Somanna ಪ್ರಚಾರದ ವೇಳೆ, ಅಂದ್ರೆ v somanna ಅವರು ಈಗಾಗಲೇ ಪ್ರಚಾರದಲ್ಲಿ ಕೈಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗೋ ಬ್ಯಾಕ್ ಅನ್ನುವಂಥ ಘೋಷಣೆ ಕೂಡ ಅಲ್ಲಿ ಮೊಳಗಿತು. ಅಂದ್ರೆ ಈಗಿರುವಂಥ ಸಂಸದರು ಅಲ್ಲಿ Go Back Basavaraju ಅನ್ನುವಂಥ ಘೋಷಣೆ ಅಲ್ಲಿ ಮೊಳಗಿತು. ದೊಡ್ಡದಾಳವಾಟದಲ್ಲಿ ಸಂಸದ ಬಸವರಾಜುಗೆ ಅಲ್ಲಿ ಭಾರಿ ಮುಜುಗರ ಆಯಿತು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ದೊಡ್ಡದಾಳವಾಡ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ತಾಲೂಕಿನಲ್ಲಿ ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತೇಳಿ ಅಲ್ಲಿರುವಂಥ ಜನ ಆಕ್ರೋಶವನ್ನ ಹೊರಹಾಕಿದ್ರು. ಸೊ ಮೈತ್ರಿ ಅಭ್ಯರ್ಥಿ v somanna ಅವರನ್ನ ಹಿಂಬಾಲಿಸಿ ಹೋಗಿರುವಂತಹ ಸಂಸದ GS ಬಸವರಾಜುಗೆ ಇಲ್ಲಿ ಭಾರಿ ಮುಜುಗರ ಆಗಿದೆ. ಸೊ ಬಿಜೆಪಿ ಶಾಲು ಹಾಕೊಂಡಿರುವಂಥ ವ್ಯಕ್ತಿ ಘೋಷಣೆಯನ್ನ ಕೂಗ್ತಾನೆ. ಸೊ ಅವರ ಬೆಂಬಲಿಗರು ತಕ್ಷಣ ಅಲ್ಲಿ ಅಲರ್ಟ್ ಆಗ್ತಾರೆ. ಸೊ ಅಭ್ಯರ್ಥಿ somanna ಎದುರೇ ನೀವು ತಾಲೂಕಿಗೆ ಏನು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು ಇದೇ ಸಂದರ್ಭದಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಪ್ರಚಾರದ ಸಂದರ್ಭದಲ್ಲಿ Go Back Basavaraj ಅನ್ನುವಂಥ ಘೋಷಣೆ ಮೊಳಗ್ತಾ ಇದೆ. ಸೊ ಈ ಹಿಂದೆ ಇರುವಂತಹ ಸಂಸದರು, ಈಗಲೂ ಕೂಡ ಪ್ರೆಸೆಂಟ್ ಸಂಸದರು ಅವರು, ಬಟ್ ಅವರ ಕೆಲಸ ಕಾರ್ಯಗಳು ಏನಾಗಿಲ್ಲ ಅಂತ ಹೇಳಿ ಅವರಿಗೆ ಈಗ ಗೋ ಬ್ಯಾಕ್ ಅನ್ನುವಂಥ ಘೋಷಣೆ. ಇದರ ಜೊತೆಗೆ v somanna ಅವರು ಕೂಡ ಈಗ ಪ್ರಚಾರದಲ್ಲಿದ್ದಾರೆ. ಸೊ ಹಾಗಾಗಿ ಅವರನ್ನ ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ v somanna ಪರವಾಗಿ ಅಲ್ಲಿ ಪ್ರಚಾರ ನಡೀತಾ ಇದೆ. ಹೇಗಿದೆ ಅಲ್ಲಿ ಬೆಂಬಲಿಗರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ?
ಎಂ ಕರಣ್, ಈಗಾಗಲೇ ತುಮಕೂರಿನ ಏನೋ ದೇವಮೂಲೆ ಅಂತ ಹೇಳ್ತಕ್ಕಂಥ ಮಧುಗಿರಿ ತಾಲೂಕಿನ ದೊಡ್ಡದಾಳವಾಟದಿಂದ ಇವತ್ತು ಅಧಿಕೃತವಾಗಿ v somanna ಅವರ ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ದೇವಾಲಯದ ಲಕ್ಷ್ಮೀ ಸ್ವಾಮಿ ದೇವಾಲಯದಿಂದ ಏನು ವಿವಿಧ ಭಾಗಗಳಲ್ಲಿ ರೋಡ್ ಶೋ ಮೂಲಕ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದಾರೆ somanna ಅವರು. ಈ ವೇಳೆ ದೇವಸ್ಥಾನಕ್ಕೆ ಪೂಜೆಗೆ ಬಂದಂತ ಸಂದರ್ಭದಲ್ಲಿ ಏನೋ ಬಸವರಾಜ್ ಅವರು ಗೋ ಬ್ಯಾಕ್ ಅನ್ನೋ ಘೋಷಣೆ ಕೂಗಿದ್ರೆ ಬಸವರಾಜ್, ಯಾಕಂದ್ರೆ ಕಳೆದ ಬಾರಿ ಚುನಾವಣೆ ಗೆದ್ದ ನಂತರ ಹೋದವರು ಆ ಅಭಿವೃದ್ಧಿ ಕಾರ್ಯಗಳನ್ನ ಅಷ್ಟ ಗಮನಿಸಿಲ್ಲ. ಯಾಕಂದ್ರೆ ರಾಜಣ್ಣ ಅವರ ಬೆಂಬಲಿಗರ ಪರವಾಗಿ ನಿಂತು ಗೆದ್ದಂತವ್ರು ಇಲ್ಲಿನ ಸ್ಥಳೀಯ ಸಂಸ್ಥೆಗಳಿಗೆ ಆ ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಹಾಗಾಗಿ ಅದು ಅಂತ ಕಾರಣ ಇಟ್ಕೊಂಡು ಕೆಲವರು ಅಲ್ಲಿ ಸ್ಥಳೀಯ ಕಾರ್ಯಕರ್ತರು ಸಂಸದ ವಿರುದ್ಧ ಘೋಷಣೆ ಕೂಗಿದ್ರು. ಆ ತಕ್ಷಣ ಇದ್ದಂತ ಅಲ್ಲಿ somanna ಅವರು ಏನು ಅಲ್ಲಿ ಕಾರ್ಯಕರ್ತರ ಸಮಾಧಾನ ಮಾಡಿ ಈಗ ಸದ್ಯ ಏನು ಮಾತಾಡೋ ಸ್ಥಿತಿ ಬೇಡ ಅನ್ನುವಂತ ಮನವಿ ಮಾಡಿದ್ಮೇಲೆ ಕಾರ್ಯಕರ್ತರು ಮೌನಕ್ಕೆ ಶರಣ ಆದ್ರು. ಯಾಕಂದ್ರೆ ಈಗಾಗ್ಲೇ ಈ ಹಿಂದೆ ರಾಜಣ್ಣ ಹೆಸರುಕೊಂಡು ಗೆದ್ದಂತ ಬಸವರಾಜ್ ಅವರು ಈ ಬಾರಿ ಸೋಮಣ್ಣರಿಗೆ ಗೆಲುವಿಗೆ ಯಾವ ರೀತಿ ಸಹಕಾರ ಬಗ್ಗೆ ಕೂಡ ಅಲ್ಲಿ ಕಾರ್ಯಕರ್ತರು ಮಾತಾಡ್ಕೊಂಡಿದ್ರು. ಒಟ್ಟಿನಲ್ಲಿ ಈ ಒಂದು ವಿಷಯ ಉಳಿದಂತೆ ಇನ್ನ somanna ಅವರು ಅಧಿಕೃತವಾಗಿ ಚಾಲನೆ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. Kumar.
Okay okay, thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.